ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪಂಚ ಆ ರೀತಿ ಸತ್ವಗುಣ, ರಜೋಗುಣ, ತಮೋಗುಣ ಯಾವುದೋ ಪ್ರೊಪೋರ್ಷನಲ್ ಇದೆ, ಆ ರೀತಿ ಇದೆ. ಆದರೆ ನಾವು ಅಧ್ಯಾತ್ಮದಲ್ಲಿ ಈ ಈ ದಾರಿಲಿ ಬರೋರಿಗೆ ಈ ಕಗ್ಗ. ಇದು ಅಂಗಡಿಯಲ್ಲಿರೋರಿಗೆ ಹೇಳೋಕ್ಕಾಗಲ್ಲ, ಅಂಗಡಿಗೆ ಹೋಗೋರ್ಗೂ ಇದು ಹೇಳೋಕ್ಕಾಗಲ್ಲ. ಈಗ ಅದೆಲ್ಲ ಟೈಮ್ ಇಲ್ಲ, ನಾನು ಅಲ್ಲಿ ನಾನು ಪರ್ಚೇಸ್ ಮಾಡ್ಲಿಕ್ಕೆ ಹೋಗ್ಬೇಕು, ಈಗ ಮಾತಾಡಬೇಡ, ನಾನು ಯಾವುದೋ ಬ್ಯುಸಿಲಿದ್ದೀನಿ, ಯಾವುದೋ ದೊಡ್ಡ ಕೆಲಸದಲ್ಲಿದ್ದೀನಿ ಅಂತ ಹೇಳಿಬಿಟ್ಟು. ಸೊ ಧರೆಯ ಬದುಕೇನು, ಅದರ ಗುರಿಯೇನು, ಫಲವೇನು, ಬರಿ ಬಳಸು ಬಡಿದಾಟ ಬರಿ ಪರಿಭ್ರಮಣೆ, ತಿರುತಿರುಗಿ ಹೊಟ್ಟೆ ಹೊರಕೊಳ್ಳುವ ಮೃಗ ಖಗಕ್ಕಿಂತ ನರನು ಸಾಧಿಪುದೇನು ಮಂಕುತಿಮ್ಮ. ಏನಪ್ಪ ನೀನು ಸಾಧನೆ ಮಾಡ್ತಾ ಇದ್ದೀಯಾ? ಅದು ಅದರ ಪ್ರೋಗ್ರಾ ಅದರ ಕರೆಕ್ಟಾಗಿ ಆ ಮೊದಲು ಆ ಹಸು ಮೊದಲಿಂದಲೂ ಹಾಗೆ ಇತ್ತು, ಈಗಲೂ ಹಾಗೆ ಇದೆ, ನಾಯಿ ಹಾಗೆ ಇದೆ, ಬೆಕ್ಕು ಹಾಗೆ ಇದೆ, ಪಕ್ಷಿಗಳು ಹಾಗೆ. ಇವನು ಮಾತ್ರ ಮೊದಲು ಹೇಗಿದ್ದನೋ ಅದರ ನೂರು ಪಾಲು ಬದಲಾವಣೆಗೆ ಒಳಪಟ್ಟಿದ್ದಾನೆ. ಇವನು ಒಬ್ಬನೊಬ್ಬನ ಸಾಯಿಸ್ಲಿಕ್ಕೆ ನೋಡೋದು. ದೇಶ ದೇಶ ನೋಡಿ, ಯಾವುದು ದೇಶಗಳೆಲ್ಲ ನ್ಯೂಕ್ಲಿಯರ್ ಎನರ್ಜಿ, ನ್ಯೂಕ್ಲಿಯರ್ ಬಾಂಬ್ಸ್, ಆಮೇಲೆ ಅದೇನಿದು ಬಯೋ ಬಯೋ ಇವಾಗ ದೇಶ ದೇಶನೇ ಸಾಯಿಸ್ಬಿಡ್ಬೇಕು. ಇದು ನಮ್ಮದು ಸಿವಿಲೈಸೇಷನ್, ನಾಗರಿಕತೆ ಪರಮಾವಧಿ. ಹಾಂ ಅಲ್ಲ, ಪ್ರಪಂಚ ಹಾಗೆ ಅಂದರೆ ನೋಡಿ, ಇಲ್ಲಿ ಸೂಕ್ಷ್ಮ ಏನಂದರೆ ನಾವು ಪ್ರಪಂಚನ ದೂರ್ತಾ ಇಲ್ಲ, ಪ್ರಪಂಚ ಹಾಗೇ ಇದೆ. ನಮ್ಮ ಮೂಲಕ ಅವರ ಮೂಲಕ ಯಾವುದೋ ಒಂದು ಶಕ್ತಿ ಕೆಲಸ ಮಾಡ್ತಾ ಇದೆ, ಪ್ರಕೃತಿ ಪ್ರಕೃತಿ ಕೆಲಸ ಮಾಡ್ತಾ, ಅದು ಬ್ಯಾಲೆನ್ಸ್ ಮಾಡ್ತಾ ಇದೆ. ಆಗಿನ ಕಾಲದಲ್ಲಿ ರಾಮ ಇದ್ದಾಗ ರಾವಣ, ಆಮೇಲೆ ಕೀಚಕ, ಅದು ಚ ಒಳ್ಳೆಯವರು ಕೆಟ್ಟವರು ಇದ್ದರು, ಆಗ ವಾರಾಗಿ ಹಾಗೆ ಬ್ಯಾಲೆನ್ಸ್ ಆಯಿತು. ಈಗ ನ್ಯೂಕ್ಲಿಯರ್ ಎನರ್ಜಿ, ಕಾಯಿಲೆಗಳು, corona, nature is balancing. ನಾವು ಏನು ನೇಚರಿಗೆ ತೊಂದರೆ ಕೊಟ್ಟಿದ್ದೀವಿ ಅದರ ಪ್ರತಿಫಲ ನಾವು ಅನುಭವಿಸ್ತಾ ಇದ್ದೀವಿ. ನಾವೇ ಮಾಡಿರೋದು, ನಾವೇ ಅನುಭವಿಸ್ತಾ ಇರೋದು. ಸೊ ಯಾರಿಗೂ ಬೈಯಂಗಿಲ್ಲ, ಗೌರ್ಮೆಂಟ್ಗೇನು ಬೈಯಂಗಿಲ್ಲ. ಏನು ಗೌರ್ಮೆಂಟ್ ನಮ್ಗೆ ಏನು ಮಾಡಿದೆ ಅಂತ ಆಟೋದವರೆಲ್ಲ ಗೌರ್ಮೆಂಟ್ ನಮ್ಗೆ ಏನು ಮಾಡಿದೆ, ನಮಗೆ ಹೊಟ್ಟೆ ಹೊರ್ಕೊಳ್ಳೋಕ್ಕಿಲ್ಲ, ಆಚೆ ಹೋಗೋಕ್ಕಿಲ್ಲ ಅಂತ ಹೇಳ್ಬಿಟ್ಟು ಗೌರ್ಮೆಂಟಿಗೆ ಬೈಯೋದು. ಹಾಂ, ಎಲ್ಲರೂ ಸೇರಿ ಆ ಗ್ರೂಪಲ್ಲಿರೋರು ಅಷ್ಟು ಸೇರಿ ಇದಕ್ಕೆ ಕಾರಣ. ಸೊ ಯಾರನ್ನೂ ಭಯಂಗಿಲ್ಲ, ಪ್ರಕೃತಿ ಪರ್ಫೆಕ್ಟ್ ಆಗಿದೆ. ಅಧ್ಯಾತ್ಮದಲ್ಲಿ ಏನು ಹೇಳ್ತಾರೆ ಅಂದರೆ, ಆಗತೆ ಸ್ವಾಗತಂ, acceptance of fact is maturity. ಯಾವುದು ಹೇಗಿದೆಯೋ ಹಾಗೆ ತಗೊಳ್ಳಿ, ಅದು ಹಾಗಿಲ್ಲ, ಇದು ಸರಿ ಇಲ್ಲ, ಇದು ಸರಿ ಇಲ್ಲ. ನೋಡಿ, ಹ್ಞೂ ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ, ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ. ನಾನು ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ, ನಾನು ದಾನ ಮಾಡ್ತೀನಿ, ದೇವಸ್ಥಾನ ಕಟ್ಟಿಸ್ತೀನಿ, ಹಾಗೆ ಮಾಡ್ತೀನಿ, ಒಳ್ಳೆ ಕೆಲಸಗಳು ಮಾಡ್ತೀನಿ, ರೋಡ್ ಮಾಡ್ತೀನಿ, ಏನೇನೋ ಕೆಲಸಗಳು ಮಾಡೋದು, ಕಾಯಕ ಇದನ್ನೇ ಮಾಡ್ತಾ ಇರೋದು, ಕೊನೆಯವರೆಗೂ ಮಾಡಿ ಸಾಯ್ತೀನಿ. ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ. ಇನ್ನೊಬ್ಬ ಸ್ವಪ್ನ ಲೋಕದಲ್ಲಿ ತೆರೆಯ ಮರೆತ ಭಾವನಾ ಪ್ರಪಂಚ, ಅವನದೇ ಒಂದು ಪ್ರಪಂಚ ಮಾಡ್ಕೊಂಡು ಅವನ ಭಾವನೆಯಲ್ಲಿ, ಗೊತ್ತಾ ಸಿನಿಮಾ, ಬ್ಯೂಟಿಫುಲ್ ಬ್ರೈನ್, ಅವ್ನು ಕೆಲಸ ಮಾಡ್ಕೊಂಡು ಅವನು ಅವನೇ ಸ್ವಪ್ನದಲ್ಲಿದ್ದು ಸ್ವಪ್ನ ಕ್ರಿಯೇಟ್ ಮಾಡಿ ನಿಮ್ಮನ್ನೆಲ್ಲ ಸ್ವಪ್ನದಲ್ಲಿ ತಗೊಳೋಗ್ತಾನೆ ಅವನು, ಕರೆಕ್ಟಾ? ಸ್ವಪ್ನ ಲೋಕದಿ ತೆರೆಯ ಮರೆತಾತನೊಬ್ಬ. ಇನ್ನೊಬ್ಬ ಇದ್ದಾನೆ, ತಪ್ಪು ಸರಿಗಳ ತೂಕ ಒಳೆಯೇ ಕುಳಿತಾತನೊಬ್ಬ. ಇದು ಸರಿ, ಇದು ತಪ್ಪು, ಇದಿಲ್ಲ, ಇದು ಹಾಗಿಲ್ಲ, ಇದು ಹೀಗಿಲ್ಲ. ಟಿ ವಿ ಎಲ್ಲರೂ ಅದು ಸರಿ. ಈಗ ಅಪ್ಪಾಲೆ ತಿಪ್ಪಾಲೆ ತಿರುಗಿ ಬಿದ್ದವನೊಬ್ಬ, ಸ್ವಪ್ನ ಲೋಕದಲ್ಲಿ ತೆರೆಯ ಮರೆತಾತನೊಬ್ಬ, ತಪ್ಪು ಸರಿಗಳ ತೂಕ ಒಳೆ ಕುಳಿತ ಬೆಪ್ಪನಾರ್ ಮೂವರಲ್ಲಿ ಮಂಕುತಿಮ್ಮ. ಈ ಮೂರಲ್ಲಿ ಯಾರು ಬೆಪ್ಪ? ಯಾರು ಬೆಪ್ಪ? ಎಲ್ಲರೂ ಬೆಪ್ಪರೇ. ಪ್ರಕೃತಿ ತನ್ನ ಕೆಲಸ ತಾನೇ ಮಾಡ್ಕೊಂಡು ಹೋಗ್ತಾ ಇದ್ದಾಗ ನೀವು ಅದನ್ನು ಅಳಿಲಿಕ್ಕೆ ನೀವು ಯಾರು? ನಿಮ್ಮ ಮೂಲಕನೂ ಪ್ರಕೃತಿ ಕೆಲಸ ಮಾಡ್ತಾ ಇದ್ದೀರಿ ತಾನೆ. ಬಾಯಿ ಸುಮ್ಮನೆ ಇರ್ಬೇಕು ಬೇಡವಾ? ಹಾಂ, ಮತ್ತು ಅದು ಹಾಗೆ. ಸೊ ಈಗ ನಾನು ಈ ನಾನು ಇರೋವರೆಗೂ ಈ ಪ್ರಾಬ್ಲಮ್ ಇರುತ್ತೆ, ನಾನು ಹೋದಾಗ ಎಲ್ಲ ಹೋಗುತ್ತೆ. ಸೊ ಪ್ರಾಬ್ಲಮ್ ಎಲ್ಲಿದೆ? ನಾನು ನಾನು ಅಂದರೆ ನನ್ನ ಭಾವನಾ ಪ್ರಪಂಚ, ನನ್ನ ಆಲೋಚನೆಗಳು, ಇದೆರಡು ನಿದ್ದೆಯಲ್ಲಿ ಇರಲಿಲ್ಲ. ಎದ್ದ ಮೇಲೆ ನಾನು ಎದ್ದೆ, ನಾನು ಎದ್ದಾಗ ನನ್ನ ಆಲೋಚನೆ, ನನ್ನ ಭಾವನೆ, ನನ್ನ ಆಲೋಚನೆ, ನನ್ನ ಭಾವನೆಯನ್ನು ಯಾವಾಗ ನಾನು ಕಡಿಮೆ ಮಾಡ್ತೀನಿ ಆವಾಗ ನಾನು ಪರಮಾತ್ಮ ತತ್ವಕ್ಕೆ ಬಹಳ ಹತ್ತಿರವಾಗಿರ್ತೀನಿ. ಪೂರ್ಣಮದಃ ಪೂರ್ಣಮಿದಂ, ಪೂರ್ಣನಾಗೇ ಇರ್ತೀನಿ. ಇದನ್ನು ಪದೇ ಪದೇ ಮನಸ್ಸಿಗೆ ತಗೊಳ್ಬೇಕು. ಅಧ್ಯಾತ್ಮದಲ್ಲಿ ಏನಂದರೆ ಕತೆ ಓದ್ತಾರೆ, ಓದಿ ಬಿಟ್ಬಿಡೋದಲ್ಲ, ಓದಿದ್ದನ್ನು ಶ್ರವಣ ಮನನ ನಿಧಿಧ್ಯಾಸನ. ಶ್ರವಣ ಈಗ ಕೇಳಿಸ್ಕೊಂಡಿದ್ದೀರಾ, ಇದನ್ನು ಒಂದು ವಾರದವರೆಗೂ ಈ ಆಲೋಚನೆಗಳು ಮನಸ್ಸಿಗೆ ಬರ್ತಾ ಇರಬೇಕು. ಆಮೇಲೆ ಯಾವುದೋ ಆಲೋಚನೆ ಬಂದನ್ನು ಪದೇ ಪದೇ ಅದನ್ನು ಮನಸ್ಸಿಗೆ ಧಾರಣೆ ಮಾಡ್ಕೊಳ್ಳೋ, ಅದರ ಪ್ರಕಾರ ನಡೀಲಿಕ್ಕೆ ಹೋಗುವಂಥದ್ದು ಶ್ರವಣ ಮನ ಗುಣ ನಿಧಿಧ್ಯಾಸನ. ನೆಕ್ಸ್ಟು ಇನ್ನೊಂದು Kagga ತಗೊಳ್ಳಿ.
ಈಗ ಎರಡು ಕಗ್ಗ ಇದೆ. ನಮ್ಮ ಸಂಸಾರ, ನಮ್ಮ ಸ್ನೇಹಿತರು, ಅದರ ಬಗ್ಗೆ ಕಗ್ಗ ಇದೆ. ಹಾಂ, ತಗೊಳ್ಳಿ. ನೂರ ಎಪ್ಪತ್ತೆರಡು, ನೂರ ಎಪ್ಪತ್ತ್ಮೂರು ಎರಡು ಅದನ್ನು ಡಿ ವಿ ಜಿ ಏನು ಮಾಡಿದ್ದಾರೆ, ಕೆಲವು ಕಡೆ ಫುಲ್ಲು ನೆಗೆಟಿವ್ ಆಗಿ ತಗೊಳ್ತಾರೆ, ಆಮೇಲೆ ಅದೇ ನೆಗೆಟಿವ್ ಆಗಿ ತಗೊಂಡಿರೋ ವಸ್ತುವನ್ನು ಅಧ್ಯಾತ್ಮ ಸಾಧನೆಗೆ ಹೇಗೆ ಬಳಸ್ಕೊಳ್ಳೋದು ಅಂತಲೂ ಹೇಳ್ತಾರೆ. ಸೊ ನೀವು ಎರಡನ್ನೂ ನೋಡಬೇಕಾಗತ್ತೆ. ನೂರ ಎಪ್ಪತ್ತೆರಡು ಫಸ್ಟ್, ಒನ್ ಸೆವೆಂಟಿ ಟೂ ಸಿಕ್ತಾ?
Page number fifty one.
Kagga one seventy two ಸಿಕ್ತಾ? ನೂರ ಎಪ್ಪತ್ತೆರಡು ಆಯ್ತಾ? ಅರಿ ಮಿತ್ರ ಸತಿ ಪುತ್ರ ಬಂಧು ಬಳಗವದೆಲ್ಲ. ಅರಿ, ಅರಿ ಅಂದ್ರೆ ಏನು ಗೊತ್ತಾ? ಶತ್ರು ಅಂತ. ಮಿತ್ರ, ಮಿತ್ರ ಅಂದರೆ ಸ್ನೇಹಿತ, ಸತಿ ಹೆಂಡತಿ, ಪುತ್ರ ಮಗ, ಬಂಧು ಬಳಗ, ಇದೆಲ್ಲ ಎಲ್ಲರನ್ನೂ ಸೇರಿಸ್ಬಿಟ್ರು ಒಂದು ಲೈನಲ್ಲಿ. ಅರಿ ಮಿತ್ರ ಸತಿಪುತ್ರ ಬಂಧು ಬಳಗವದೆಲ್ಲ ಕರ್ಮದ ಅವತಾರಗಳು. ನಮ್ಮ ಕರ್ಮದ ಅವತಾರಗಳು ಇವು. ಯಾವುವು ನಮ್ಮ ಮುಂದೆ ಬಂದಿರವು? ಋಣಲತೆಯ ಚಿಗುರು. ಋಣಲತೆ ನಮ್ಮ ಋಣ, ನಮ್ಮ ಋಣ ಅವರಿಗೆ ಸಂದಬೇಕು. ಅದಕ್ಕೆ ಆ ಲತೆ ಬಳ್ಳಿಯ ಚಿಗುರುಗಳು ಇವರೆಲ್ಲ, ಋಣಲತೆಯ ಚಿಗುರು. ಅರ್ಥ ಆಯ್ತಾ? ಅರಿಮಿತ್ರ ಸತಿಪುತ್ರ ಬಂಧು ಬಳಗವದೆಲ್ಲ ಕರುಮದ ಅವತಾರಗಳು, ಋಣಲತೆಯ ಚಿಗುರು. ಕುರಿಯನಾಗಿಸಿ ನಿನ್ನ ಕಾಪಿಡುವ ಸಂಸಾರ, ನಿನ್ನನ್ನು ಕುರಿ ಮಾಡಿ ನಿನ್ನನ್ನು ಕಾಡಿಸುವ ಈ ಸಂಸಾರ ಉರಿ ಮಾರಿಯಾದೀತೋ. ಉರಿ ಮಾರಿ, ಮಾರಿಗೆ ಬಲಿ ಕೊಡ್ತಾರೆ ಗೊತ್ತಾ ಕುರಿನ, ಬಿಸಿಲು ಮಾರಿ ನಮ್ಮನ್ನು ಬಲಿ ತಗೊಳ್ಳೋದು ಸಂಸಾರ, ಉರಿ ಮಾರಿ. ಅವರು ಡಿ ವಿ ಜಿ ಎದುರಲ್ಲ, ಕರೆಕ್ಟಾಗಿ ಹೇಳ್ಬಿಡ್ತಾರೆ ಇದು ಹೀಗೆ ಅಂತ. ಸೊ ನಾವೇನೇನು ಅಂದ್ಕೊಂಡಿದ್ದೀವಿ, ನಮ್ಮದು ಸುತ, ಶತ್ರು, ಮಿತ್ರ, ಹೆಂಡತಿ, ಮಗ, ಬಂಧು ಬಳಗ, ಇವೆಲ್ಲ ಕರ್ಮದ ಅವತಾರಗಳು. ಋಣಲತೆ ಚಿಗುರು, ಕುರಿಯನಾಗಿಸಿ ಕಾಪಿಡುವ ಸಂಸಾರ ಉರಿಮಾರಿ ಆದೀತೋ ಮಂಕುತಿಮ್ಮ. ನೆಕ್ಸ್ಟ್ ಕಗ್ಗ ತಗೊಳ್ಳಿ. ಬಂಧು ಬಳಗವು ಅಂತಕನ ಚಮು. ಬಂಧು ಬಳಗ, ಅಂತಕ ಅಂದರೆ ಯಮ, ಚಮು ಅಂದರೆ ಸೈನ್ಯ. ಇವರು ಯಮನ ಸೈನ್ಯ. ಬಂಧು ಬಳಗ ಯಾರು? ಯಮನ. ಅವ್ರಿಗೆ ಹೇಳ್ಬೇಡಿ, ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ಅವ್ರಿಗೆ ಹೇಳಿದ್ರೆ ಇಲ್ಲ ನಿಮ್ಮ ಹತ್ರ ಬರಲ್ಲ, ಮಾತಾಡಲ್ಲ. ಆಮೇಲೆ ಬಂಧು ಬಳಗವದೆಲ್ಲ ಹಂತಕನ ಸಮವೋ, ದೊಂದುಗದ ಬಾಗಿನವು ಅವರಗಳು ಅವರ ನಲುಮೆಗಳು. ನೀವು ಬಾಗಿನ ಕೊಡ್ತೀರಿ ಗೊತ್ತಾ? ಬಾಗಿನ ತಗೊಂಡೋಗಿ ಅವ್ರ ಮನೆಗೆ ಗಿಫ್ಟ್. ಅವರು ತೋರಿಸೋ ನಲುಮೆಗಳೆಲ್ಲ ಇದೆಲ್ಲ, ಒಲವು ನಿಮಗೆ ತೋರಿಸೋದು ಅದೆಲ್ಲ ಬಹಳ ಕಷ್ಟದ ಬಾಗಿನಗಳು, ನಿಮಗೆ ಮುಂದಕ್ಕೆ ಕಷ್ಟ ಕೊಡುವಂತಹ ಅಂತಹ ಬಾಗಿನಗಳು, ಗಿಫ್ಟ್ಸ್ ಅವರೆಲ್ಲ. ಅವರು ತೋರುವ ನಲುಮೆ ಒಲವು ಎಲ್ಲ ದಂದುಗದ ಬಾಗಿನ, ಬಹಳ ಕಾಸ್ಟ್ಲಿ ಗಿಫ್ಟ್ಸ್. ಅದಕ್ಕೆ ನೀವು ಬಲಿಯಾಗಬೇಕಾಗುತ್ತೆ. ಅರ್ಥ ಆಯ್ತಾ? ನೀವು ಅದಕ್ಕೆ ಋಣಬದ್ಧರಾಗಿರ್ತೀರಾ. ಕುಂದಿಪುವು ಆತ್ಮನನು ಅವರುಗಳ ಉಪಕಾರಗಳು. ನಿಮ್ಮ ಆತ್ಮಶಕ್ತಿಯನ್ನು ಅವರ ಉಪಕಾರ ಕುಂದಿಸ್ತದೆ.
ಕಮ್ಮಿ.
ಅಯ್ಯಯ್ಯೋ ಅವ್ರು ಬಂದಿದ್ರು ನಾವು ಹೋಗಲೇಬೇಕು, ಅವ್ರು ಬಂದಿದ್ರು ಇವ್ರು ಬಂದಿದ್ರು ನಾವು ಹೋಗಿ, ಅವ್ರು ಬಂದಿದ್ರು ನಾವು ಹೋಗಿ, ಅಲ್ಲಿ ಹೋಗಬೇಕು ಇಲ್ಲಿ ಹೋಗ್ಬೇಕು.
ಹೌದು,
ನಿಮಗೆ ಆಗಲಿ ಆಗದೆ ಹೋಗಲಿ ನಿಮ್ಮನ್ನ ಎಳಿತಾರೆ ಅವ್ರು. ಎಳಿ ಹೋಗಲೇಬೇಕು, ಹೋಗಲೇ ಹೋಗಲೇಬೇಕು,
ಅಂತೀವಿ ಜನರಲ್ಲ, ನಾವು ಅನ್ನೋದು ಅದೇ ಜನರಲ್
ಹ್ಞೂ ಹೋಗಲೇಬೇಕು. ಅಲ್ಲಿಗೆ ನಿಮ್ಮ ಆತ್ಮಶಕ್ತಿ,
ಕಮ್ಮಿ ಆಗುತ್ತೆ,
ಸಾಧನಾ ಶಕ್ತಿ
ಕಮ್ಮಿ.
ನಿಮ್ಮನ್ನು ಎಳೆದಾಡ್ತಾ. ಈ ಬೆಕ್ಕು ಬೆಕ್ಕು ಇಲಿನ ಅರ್ಧ ಸಾಯಿಸ್ಬಿಟ್ಟು ಹಿಂಗೆ ಹೊಡಿಯೋದು, ಹಂಗೆ ಹಂಗೆ ಹೊಡಿ, ಹಿಂಗೆ ಹಿಂಗೆ ಹೊಡಿ, ಹಂಗೆ ಹೊಡಿ, ಆ ಥರ ಆ ಥರ ನಿಮ್ಮನ್ನು ಮಾಡ್ತಾ ಇರ್ತಾರೆ, ಆಟ ಆಡಿಸ್ತಾ ಇರ್ತಾರೆ.
ಅದೇ
ಕುಂದಿಪ್ಪು ಆತ್ಮನನು ಅವರ್ಗಳ ಉಪಕಾರಗಳು ಮಂದಿಗಾಗದಿರು ಬಲಿ ಮಂಕುತಿಮ್ಮ. ಅವರಿಗೆ ಬಲಿಯಾಗಬೇಡ. ಕಿವಿ ಮಾತು ಅವ್ರಿಗೆ ಹೇಳಬೇಡಿ, ನೀವು ಬಲಿಯಾಗಬೇಡಿ. ನನಗೆ ಎಷ್ಟೋ ಇನ್ವಿಟೇಷನು ಅಲ್ಲಿ ಬರಬೇಕು ಇಲ್ಲಿ ಬ ನಾನು ಎಲ್ಲೂ ಹೋಗಲ್ಲ. ನೀವು ಅರವತ್ತು ಅರವತ್ತೈದು ವರ್ಷ ಆದಮೇಲೆ ಏನು ಸಂಬಂಧ, ಏನು ಯಾರು ಅವರೇನೋ ಆರ್ಟಿಫಿಷಿಯಲ್ ನಗು, ಆರ್ಟಿಫಿಷಿಯಲ್ ಮಾತುಗಳು. ನಮ್ಗೆ ಆರ್ಟಿಫಿಷಿಯಲ್ ಮಾತಾಡಲಿಕ್ಕೆ ನಮಗೆ ಬರಲ್ಲ, ನಮಗದು ಅರ್ಥ ಆಗಲ್ಲ. ಒಂದು ಸರಿ ಹಿಂಗಂತ ಅಲ್ಲಿ ಕರೀತಾರೆ, ಇನ್ನೊಂದು ಸರಿ ಎದುರುಗಡೆ ಬಂದಾಗ ಮುಖ ನೋಡೋದೇ ಇಲ್ಲ.
ನೋಡದೇ ಇರೋ ಥರ ಹೋಗ್ತಾ ಇದ್ದೆ.
ಮದುವೆಯಲ್ಲೆಲ್ಲ ನೋಡಿ, ಫಸ್ಟ್ ಬಂದಾಗ ಆ ಹೋ ಹೋ ಅಂದ್ಬಿಡ್ತಾರೆ, ಎರಡನೇ ಸರಿ ಅದೇ ವ್ಯಕ್ತಿ ಬಂದಾಗ ನಿಮ್ಮನ್ನು. ಇದು ಹೊರಗಡೆ ಇರೋ ಪ್ರಪಂಚ ಈ ರೀತಿ. ಸೊ ನೀವು ಅಯ್ಯೋ ಅವ್ರು ನೋಡಲಿಲ್ಲ, ಅವ್ರ ಹತ್ರ ಮಾತಾಡ್ಸಿದ್ರು, ನನ್ನ ಎದುರುಗಡೆ ಹೋದರು, ಇದು ಇದು ಬೇರೆ ಪ್ರಾಬ್ಲಮ್.
ಹೌದು, ಬಂದೇ ಬರುತ್ತಲ್ವ ಸರ್?
ಕುಂದಿ ಬಂದೇ ಬರುತ್ತೆ.
ಮತ್ತೆ
ಯಾಕೆ ಬರುತ್ತೆ? ನೀವು ವಿಶೇಷವಾಗಿ ಅವರ ಮೇಲೆ ಏನೋ ಒಂದು ಒಲವು ಪ್ರೀತಿ ತೋರಿಸಿ ಅಂಟಿಸ್ಕೊಂಡಿದ್ದೀರಲ್ಲ, ಆ ಅಂಟಿಗೆ ಯಾವಾಗ ಧಕ್ಕೆ ಬರುತ್ತೆ ಆವಾಗ ಇದು ಬರುತ್ತೆ.
ಒಲವಿಟ್ಕೊಂಡಾರಲ್ಲ,
ನಿಮ್ಮನ್ನು ಯಾರಾಗ ಮಾಡೋಕೆ ಹೇಳಿದ್ದು, ಅಂಟಿಸ್ಕೊಳ್ಳೋಕೆ ಹೇಳಿದ್ದು ಅವ್ರನ್ನ? ಅವ್ರು ಅವರು ಅವರು ನಿಮ್ಮ ಥರನೇ ಅವರವರ ಕರ್ಮಗಳನ್ನ ಅನುಭವಿಸ್ತಾ ಇರ್ತಾರೆ.
ಹೋಗದೆ ಇರೋದು
ನೀವು ಯಾಕೆ ಅವ್ರಿಗೋಗಿ ಅಂಟಿಸ್ಕೋಬೇಕು? ನೋಡಿ ದೂರದಿಂದ.
ಅಲ್ಲಿ ಸುಮ್ಮನೆ ಕೂರಕ್ಕಾಗಲ್ಲ.
ಹಾಂ, ಮನುಷ್ಯತ್ವ ಹಾಗೆ ಮಾಡಿ, ಭಾಳ ಸಂತೋಷ, ಹಾಗೆ ಇರಿ.
ಹ್ಞೂ, ನಮ್ಮ ಮನಸ್ಸಿಗೆ ನೋವು
ನಿಮಗೆ ಆಧ್ಯಾತ್ಮ ಬೇಕೋ ಸಂಸಾರ ಬೇಕೋ ಡಿಸೈಡ್ ಮಾಡಿ, you decide.
ಇಲ್ಲಿ ಎರಡು
ನೋಡಿ, ವೈರಾಗ್ಯ ವೈರಾಗ್ಯ ಬರದೇ ಹೋದರೆ ಆಧ್ಯಾತ್ಮಕ್ಕೆ ಎಂಟ್ರಿ ಇಲ್ಲ. ಹ್ಞೂ
ಆಗಲ್ಲ.
ವೈರಾಗ್ಯ ಬರಲ್ಲ.
ಹೌದು, ಬರುತ್ತೆ.
ಮನೋಧಾರ್ಢ್ಯತೆ ಮನೋಧಾರ್ಢ್ಯತೆ ಎಷ್ಟರ ಮಟ್ಟಿಗೆ ಬರುತ್ತೆ, ಯಾಕೆ ಬರುತ್ತೆ? ಎಷ್ಟರ ಮಟ್ಟಿಗೆ ನಿಮ್ಮನ್ನು ನೀವು ಭಗವಂತನಲ್ಲಿ ಅರ್ಪಿಸ್ಕೊಂಡಿದ್ದೀರಾ ಅಷ್ಟರ ಮಟ್ಟಿಗೆ ಇಲ್ಲಿ
ಹೋಗ್ತದೆ.
ಕಳಿಸ್ಕೊಳ್ಳೋಕ್ಕೆ ಶಕ್ತಿ ಬರುತ್ತೆ. ಅದು ಇಟ್ಕೋತೀನಿ ಇದು ಇಟ್ಕೋತೀನಿ ಅಂದರೆ ಭಾಳ ಕಷ್ಟ. ವಿವೇಕ ಚೂಡಾಮಣಿಯಲ್ಲಿ ಶಂಕರಾಚಾರ್ಯರು ಹೇಳ್ತಾರೆ, ಸಂಸಾರದಲ್ಲಿ ಇದ್ಕೊಂಡು ನಾನು ಆತ್ಮಜ್ಞಾನ ಪಡೀತೀನಿ ಅಂದರೆ ಮೊಸಳೆ ಮೇಲೆ ಕೂತ್ಕೊಂಡು ಸ ನೀರನ್ನು ದಾಟದಂಗೆ, ಹೊಳೆ ದಾಟದಂಗೆ ಆಗುತ್ತಾ?
ಸಾಧ್ಯನೇ ಇಲ್ಲ.
ನೀವು ಅದನ್ನ ಮಾಡೋಕ್ಕೆ ಹೋಗ್ತಾ ಇದ್ದೀರಿ. ನೀವು ಮೊಸಳೆ ಬಿಟ್ಬಿಡಿ, ದೋಣಿಲಿ ಹೋಗಿ.
ಅದನ್ನು
ಅಂಬಿಗ ನಾ ನಿನ್ನ ನಂಬಿದೆ ಜಗದಂಬ ರಮಣನ. ಏನಂಗಂದರೆ ನನ್ನನ್ನು ಈ ದಡದಿಂದ ಆ ದಡಕ್ಕೆ ಕಳಿಸ್ಕೊಂಡು ಹೋಗುವ ಪರಮಾತ್ಮನನ್ನು ನಂಬಿದ್ದೇನೆ.
ಅಂಬೆಗೆ ನಂಬಿದೆ.
ನೀವು ಮೊಸಳೆಯನ್ನು ನಂಬಿದರೆ ಸಾಧ್ಯ ಇದೆಯಾ? ಇದೆಯಾ? ವೈರಾಗ್ಯ ಇದ್ದರೆ ಅಧ್ಯಾತ್ಮ ಅರ್ಥ ಆಗುತ್ತೆ. ಇಲ್ಲದೋದರೆ ಬುಕ್ಕಲ್ಲಿರೋದು ನಾನು ಅದು ಓದ್ದೆ, ಇದು ಓದ್ದೆ, ಇದು ಓದ್ದೆ, ಅದು ಓದ್ದೆ ಹೇಳ್ಬೋದು, ಒಳಗಡೆ ಯಾವ ಬದಲಾವಣೆಯೂ ಆಗಲಿಕ್ಕಿಲ್ಲ. ಸೊ ಏನಾಯಿತು? ಬಂಧು ಬಳಗವು ಅಂತಕನ ಚಮುವ ಛದ್ಮ ಚಮು ಅಂದರೆ ವೇಷ ಹಾಕಿದ ಸೈನ್ಯ. ಸೈನ್ಯ ಗೊತ್ತಾಗ್ಬಿಡುತ್ತೆ, ಇವರೆಲ್ಲ ವೇಷ. ನನ್ನ ಮಗ ನೋಡಿದ್ರೆ ಅವನು ಸೈನ್ಯ ಅಂತ ನನಗೆ ಅನ್ಸಲ್ಲ, ಅವನು ಒಳಗಡೆ ಸೈನ್ಯ ಆಗಿರ್ತಾನೆ. ನನ್ನ ಹೆಂಡತಿ ಒಳಗಡೆ ಸೈನ್ಯ ಆಗಿರ್ತಾಳೆ, ಯಾವಾಗಲೂ ಕತ್ತಿ ಮಸೀತಾ, ಒಳಗಡೆ ಕತ್ತಿ ಮಸೀತಾ ಇರ್ತಾಳೆ, ಹೊರಗಡೆ ನಗು ಇರುತ್ತೆ. ಎಲ್ಲ ಕಡೆನೂ ಅದೇ.
ಅದೇ ನಡೆಯೋದು,
ಸೊ the ಇದು ಇದು ಫ್ಯಾಕ್ಟ್.
ಸತ್ಯನೇ ಅದು.
ದಂದುಗದ ಬಾಗಿನಗಳು ಅವರ ನಲುಮೆಗಳು, ಕುಂದಿಪ್ಪುವಾತ್ಮನನ ಅವರುಗಳ ಉಪಕಾರಗಳು, ಮಂದಿಗಾಗದಿರು ಬಲಿ ಮಂಕುತಿಮ್ಮ, ಅವರಿಗೆ ಬಲಿಯಾಗಬೇಡ. ಇದು ಇದು ನೋಡಿ, ಈ ಎರಡು ಕಗ್ಗದಲ್ಲಿ ಡಿ ವಿ ಜಿ ಏನು ಮಾಡಿದ್ದಾರೆ, ಬಂದು ಬಳಗ ಫುಲ್ ನೆಗೆಟಿವ್ ಆಗಿ ತೊಗೊಂಡಿದ್ದಾರೆ, ಫುಲ್ ನೆಗೆಟಿವ್. ಈಗ ಕಗ್ಗ ಆರುನೂರ ಹನ್ನೊಂದು ತಗೊಳ್ಳಿ, ಆರುನೂರ ಹನ್ನೊಂದು. ಈ ವಿಷಯ ತಿಳ್ಕೊಂಡ್ಮೇಲೆ ನೀವು ಸಂಸಾರದ ಜೊತೆ ಹೇಗಿರಬೇಕು? ಇವರೆಲ್ಲ ವೈರಿಗಳು ಅಂತ ಗೊತ್ತಾಯಿತು, ಇವರೆಲ್ಲ ನಮಗೆ ಸಂಬಂಧ ಪಡದೇ ಇರೋನು ಗೊತ್ತಾಯಿತು, ಇವರೆಲ್ಲ ಮಾಯೆ ಅಂತ ಗೊತ್ತಾಯಿತು. ಎಲ್ಲ ಗೊತ್ತಾದ್ಮೇಲೆ ಈಗ ನಿಮ್ಮ ಕತೆ ಏನು? ಆ ಆ
ಈ ಸತಿ ಮುಖ
ಸಿಕ್ತಾ? ಆರುನೂರ ಹನ್ನೊಂದು.
ಆರುನೂರ ಹನ್ನೊಂದು.
ಮನೆಯ ಮಠವೆಂದು ತಿಳಿ,
ಮನೆಯೇ ಮಠ.
ಮನೆಯ ಮಠವೆಂದು ತಿಳಿ. ಈಗ ಒಳಗಡೆ ಏನು ತಿಳ್ಕೊಂಡಿದ್ದೀರಾ? ಇವರೆಲ್ಲ ಕರ್ಮದ ಅವತಾರಗಳು, ಋಣಲ್ತಿ ಚಿಗುರು, ಯಮನ ಸೈನ್ಯ, ವೇಷ ಹಾಕಿದ ಸೈನ್ಯ ಎಲ್ಲ ಆಯಿತು, ಕರೆಕ್ಟು. ಇವಾಗ ಸಂಸಾರದಲ್ಲಿ ಇದ್ಬಿಟ್ಟಿದ್ದೀರಾ. ಈಗ ನೀವೇನು ಮಾಡಬೇಕು? ಮನೆಯ ಮಠವೆಂದು ತಿಳಿ, ಬಂಧು ಬಳಗವೇ ಗುರುವು, ಅವರೇ ಗುರು. ಅನವರತ ಪರಿಚರ್ಯೆ ನಿನಗೆ ಒರೆವ ಪಾಠ, ಅವರನ್ನು ಸೇವೆ ಮಾಡ್ಕೊಂಡಿರೋದೇ ನಿನಗೆ ಪಾಠ. ನಿನಗೆ ಉಳಿದ ಜಗವ ಮುಟ್ಟಿಪ ಸೇತು ಸಂಸಾರ.
ನಿನಗೂ ಜಗತ್ತಿಗೂ ಕನೆಕ್ಟ್ ಮಾಡೋದು ಈ ಸಂಸಾರ. ಮನಕ್ಕೆ ಪುಟ ಸಂಸ್ಕಾರ. ನೀವು ಸಂಸಾರದಲ್ಲಿದ್ದರೆ ಮನಸ್ಸು ಪುಟ ಸಂಸ್ಕಾರ ಆಗಬೇಕು. ಪುಟ ಅಂದರೆ ಗೊತ್ತಲ್ಲ, ಚಿನ್ನ ಕಾಯಿಸಿ ಒಡೆದು ಒಡೆದು ಒಡೆದು, ಈಗ ನಮಗೆ ನಮಗೆ ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲ ಒಡೆದು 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 ನಾವು ಪುಟ ಬಂಗಾರ ಆಗಬೇಕು.
ಹೌದು, ಚಿನ್ನ ಶುದ್ಧಿ
ಬಂಗಾರ ಯಾವಾಗ ಆಗ್ತೀರಾ ಅಂದರೆ ಆಧ್ಯಾತ್ಮ ಇದ್ದಾಗ ಆಗ್ತೀರಾ. ಆಧ್ಯಾತ್ಮ ಇದ್ದಾಗ ಆಗಿದ್ರೆ ಅಯ್ಯೋ ಹಿಂಗಾಯ್ತು, ಹಿಂಗೆ you will become a mad, insane. Insane ಅಂತಾರೆ. ಮನಸ್ಸು ಕೆಟ್ಟು ಹೋಗ್ಬಿಡುತ್ತೆ, ಮನಸ್ಸು ವಿಕಲ್ಪ ಆಗಿಬಿಡುತ್ತೆ. ಆಧ್ಯಾತ್ಮ ಇದ್ದರೆ ಇದನ್ನು ಈಜಿ ದಾಟ್ಬೋದು. ಆಧ್ಯಾತ್ಮ ಇಲ್ಲದೆ ಹೋದರೆ ನೀವು ಕೂಡ ಅದರಲ್ಲಿ ಒಂದಾಗಿ ಕೊನೆಗೆ ಅದೇ ಕೆಲವರು ಎಷ್ಟೋ ಜನ ಈ ರೀತಿ ಕನ್ಫ್ಯೂಸ್ ಆಗಿ ಸಾಯೋದು. ಆಧ್ಯಾತ್ಮ ಬರುವಾಗ ನಮಗೆ ನಾವು ಮೊದಲೇ ಆಧ್ಯಾತ್ಮಕ್ಕೆ ಯಾಕೆ ಬರ್ತೀವಿ ಅಂದರೆ, ಒಂದು ಐವತ್ತು ವರ್ಷ ಆದಮೇಲೆ ಎಲ್ಲ ಆಯಿತು, ಮಕ್ಕಳು ಮರಿ ಮದುವೆ ಎಲ್ಲ ಆಯಿತು, ಎಲ್ಲ ಎಲ್ಲ ಸೆಟ್ಲ್ ಆದರು, ಮುಂದೇನು ಮುಂದೇನು ಹೌದಾ?
ಯೋಚನೆ ಮಾಡಿ.
ಹೇಗೆ ಬಿಟ್ಟು ಹೋಗೋದು ಪ್ರಪಂಚನ, ಇದೆಲ್ಲ ಕಟ್ಕೊಂಡಿದ್ದೀವಿ, ಮುಂದೇನು?
ಹ್ಮ್.
ಆ ಕ್ವಶನ್ಗೆ ಉತ್ತರ ಬೇಕಾದರೆ ಕಗ್ಗಕ್ಕೆ ಬರಬೇಕು.